Hi friends, Bigg Boss Kannada season ಹನ್ನೆರಡರ ಶನಿವಾರದ ವೋಟಿಂಗ್ ಅಪ್ಡೇಟ್ಗೆ ಸ್ವಾಗತ. ಈ ವಾರ ನಾಮಿನೇಟ್ ಆದ ಕಂಟೆಸ್ಟೆಂಟ್ಸ್ ರಶಿಕಾ ಶೆಟ್ಟಿ, ಸ್ಪಂದನಾ ಸೋಮಣ್ಣ, ಧ್ರುವಂತ್, ಅಶ್ವಿನಿ ಗೌಡ ಮತ್ತು ಧನುಷ್ ಗೌಡ. ಈಗಿನ ವೋಟಿಂಗ್ ಟ್ರೆಂಡ್ಸ್ ಪ್ರಕಾರ ರಶಿಕಾ ಶೆಟ್ಟಿ ಅವರು ಟಾಪ್ನಲ್ಲಿದ್ದಾರೆ. ಸುಮಾರು ಏಳು ಪಾಯಿಂಟ್ ಆರು ಐದು ಲಕ್ಷ ವೋಟ್ಸ್ಗಳೊಂದಿಗೆ ಲೀಡ್ ಮಾಡ್ತಿದ್ದಾರೆ. ಸ್ಪಂದನಾ ಸೋಮಣ್ಣ ಅವರು ಸೆಕೆಂಡ್ ಪೊಸಿಷನ್ನಲ್ಲಿ, ಏಳು ಲಕ್ಷಕ್ಕೂ ಹೆಚ್ಚು ವೋಟ್ಸ್. ಧನುಷ್ ಗೌಡ ಅವರು ನಾಲ್ಕು ಪಾಯಿಂಟ್ ಏಳು ಒಂದು ಲಕ್ಷ ವೋಟ್ಸ್, ಅಶ್ವಿನಿ ಗೌಡ ನಾಲ್ಕು ಪಾಯಿಂಟ್ ಎರಡು ಒಂದು ಲಕ್ಷ ವೋಟ್ಸ್. ಧ್ರುವಂತ್ ಅವರು ಕಡಿಮೆ ವೋಟ್ಸ್ ಪಡೆದು ಡೇಂಜರ್ ಝೋನ್ನಲ್ಲಿದ್ದಾರೆ, ಸುಮಾರು ಮೂರು ಪಾಯಿಂಟ್ ಏಳು ಲಕ್ಷ ವೋಟ್ಸ್ ಮಾತ್ರ. ಈ ವೋಟ್ಸ್ ಅನ್ಅಫಿಷಿಯಲ್ ಪೋಲ್ಸ್ಗಳಿಂದ ಬಂದಿದ್ದು, ಒಫಿಷಿಯಲ್ ರಿಸಲ್ಟ್ ಜಿಯೋ ಹಾಟ್ಸ್ಟಾರ್ ವೋಟಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ಈಗಿನ ಟ್ರೆಂಡ್ ಪ್ರಕಾರ ರಶಿಕಾ ಮತ್ತು ಸ್ಪಂದನ ಸೇಫ್ ಝೋನ್ನಲ್ಲಿ ಕಾಣ್ತಿದ್ದಾರೆ. ಧ್ರುವಂತ್ ಅವರಿಗೆ ಡೇಂಜರ್. ನಿಮ್ಮ ಫೇವರೆಟ್ ಕಂಟೆಸ್ಟೆಂಟ್ಗೆ ವೋಟ್ ಮಾಡಿ, ಅವರನ್ನ ಸೇವ್ ಮಾಡಿ. ಜಿಯೋ ಹಾಟ್ಸ್ಟಾರ್ ಆಪ್ನಲ್ಲಿ ವೋಟ್ ಮಾಡಿ ಅಥವಾ ಮಿಸ್ಡ್ ಕಾಲ್ ಕೊಡಿ. ಬಿಗ್ ಬಾಸ್ ಹೌಸ್ನಲ್ಲಿ ಈ ವಾರ ಭಾರೀ ಡ್ರಾಮಾ ನಡೀತಿದೆ. ನಾಮಿನೇಷನ್ ಟಾಸ್ಕ್ಗಳು ತುಂಬಾ ಇಂಟೆನ್ಸ್ ಆಗಿವೆ. ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ವೀಕೆಂಡ್ ಎಪಿಸೋಡ್ವರೆಗೂ ವೇಟ್ ಮಾಡಬೇಕು. ನೀವು ಯಾರಿಗೆ ವೋಟ್ ಮಾಡ್ತಿದ್ದೀರಿ? ಕಮೆಂಟ್ನಲ್ಲಿ ಹೇಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ಅಪ್ಡೇಟ್ಗಾಗಿ ವೇಟ್ ಮಾಡಿ. ಬಾಯ್ ಬಾಯ್.